ಅಂಬೇಡ್ಕರ್ ವಾದ್ಯಾರಿಗೆ, ಅಂಬೇಡ್ಕರ್ ವಾದ್ಯಾರಿಗೆ, ಅಂಬೇಡ್ಕರ್ ವಾದ್ಯಾರಿಗೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ನೂರ ಮೂವತ್ತ್ಮೂರನೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತದ ಶುಭಾಶಯಗಳು. ಬಹುಶಃ ನಮ್ಮ ಕೆ ಜಿ ಎಫ್ನ ಉಸಿರಾಡ್ತಾ ಇದ್ದೀರಿ. ಈ ಕೆ ಜಿ ಎಫ್ ಅಲ್ಲಿರುವಂಥ ಅನೇಕ ನಗರಗಳು ಭಾರತದಲ್ಲಿ ಇವತ್ತೇನಾದರೂ ಶೋಷಿತರಿಗೆ, ದೀನದಲಿತರಿಗೆ, ವಿಶೇಷವಾಗಿ ಸಂವಿಧಾನವನ್ನ ನಂಬಿ ಇರುವಂಥವ್ರಿಗೆ ಇವತ್ತೇನಾದರೂ ಒಂದು ನ್ಯಾಯ ಸಿಗ್ತೈತೆ ಅಂತಂದ್ರೆ ಇವತ್ತು ಈ ದೇವರು ಅಂತ ಭಾವಿಸಿರುವಂತಹ ಮಾನ್ಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರೇ ಒಂದು ಚಿಂತನೆಯಿಂದನೇ ಇವತ್ತು ಈ ಒಂದು ಒಳ್ಳೆಯ ಕೆಲಸಗಳಾಗ್ತೈತೆ ಅಂತ ನನ್ನ ಅಭಿಪ್ರಾಯ. ಇವತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ ಮೂರನೇ ಜಯಂತ್ಯೋತ್ಸವ ಆಚರಣೆ ಮಾಡೋದ್ರಲ್ಲಿ ಬಹಳ ಹೆಮ್ಮೆ ಅನ್ಸತ್ತೆ, ಬಹಳ ಖುಷಿ ಅನ್ಸತ್ತೆ. ಏನ್ ಇವತ್ತು ಎಲ್ಲಾ ವರ್ಗದವರು ಸೇರಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಒಂದು ದೇವರ ರೀತಿ ಅಂತ ನೋಡ್ತಾರೆ. ಆ ಒಂದು ಭಾವನೆ ಬರಲಿಕ್ಕೆ ಅಂಬೇಡ್ಕರ್ ಅವರ ಒಂದು ಪರಿಶ್ರಮ ಬಹಳ ದೊಡ್ಡದ್ದು, ಅವರ ಚಿಂತನೆಗಳು, ದೂರ ಚಿಂತನೆಗಳು ಬಹಳ ದೊಡ್ಡದ್ದು. ಇವರ ಒಂದು ಮಾರ್ಗದರ್ಶನಲ್ಲಿ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟಿರುವಂತ ಸಂವಿಧಾನವನ್ನ ಕೆಲವು ರಾಜಕಾರಣಿಗಳು ಇರ್ಬೋದು, ಕೆಲವು ಪಕ್ಷಗಳಿರ್ಬೋದು, ಸಂವಿಧಾನ ಅಂದ್ರೆ ಮಾತ್ರ ಸಂವಿಧಾನಕ್ಕೆ ಸೀಮಿತವಾಗ್ತಾರೆ. ಸಿಂಹ ಸಂವಿಧಾನದಲ್ಲಿರುವ ಪುಟಗಳನ್ನ, ಸಂವಿಧಾನದಲ್ಲಿರುವಂತ ಒಂದು ಚೌಕಟ್ಟನ್ನ ಎಲ್ಲ ಮರೀತಾ ಇದ್ದಾರೆ. ಯಾರೆಲ್ಲ ಬಂದು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಕ್ತಿಪೂರ್ವದಿಂದ ಅವರ ಶುಭ ಅವರ ಒಂದು ಜಯಂತ್ಯೋತ್ಸವಕ್ಕೆ ಶುಭಾಶಯಗಳಂತ ಹೇಳಿದರೆ ಅವರೆಲ್ಲರೂ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನವನ್ನ ಗೌರವಿಸಬೇಕು, ಈ ಜಯಂತ್ಯೋತ್ಸವದಲ್ಲಿ ಮಾಡ ಮಾಡುವುದರಲ್ಲಿ ಒಂದು ಅರ್ಥಪೂರ್ಣವಾಗಿರ್ಬೇಕು ಅಂತ ಹೇಳ್ತಾ, ನನಗೆ ಇವತ್ತೊಂದು ಇಲ್ಲಿವರೆಗೂ ಬಂದು ನನ್ನ ದೇವರು ಅಂತ ಭಾವಿಸಿರುವಂತ ನನ್ನ ದೇವರಿಗೆ ಮಾಲಾರ್ಪಣೆ ಮಾಡಿಕೊಟ್ಟಂತ ಎಲ್ಲ ನನ್ನ ಕೆ ಜಿ ಎಫ್ ನ ಯುವ ಮುಖಂಡರುಗಳಿಗೆ ಮುಖಂಡರುಗಳಿಗೆ ವಿಶೇಷವಾಗಿ ನನ್ನ ಕೆ ಜಿ ಎಫ್ ನಾಗರಿಕರಿಗೆ ನನ್ನ ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ಕೆಜಿಎಫ್ ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ ಎಎಲ್ ನ್ಯೂಸ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಲು ಮರೆಯದಿರಿ.